ಸ್ವಾಮಿ, 2013ರಲ್ಲಿ ನೀವು ಶಾಸಕರಾಗಬೇಕಾದ್ರೆ ನೀವು ಎಲ್ಲಿ ಗೇಟಲ್ಲಿ ಕೂತ್ಕೊಂಡಿದ್ರು? ಡೆಲ್ಲಿನಲ್ಲಿ ಒಬ್ಬ ವಾಚ್ಮನ್ ತರ ನೀವು ಹೈಕಮಾಂಡ್ ಹತ್ರ ಗೇಟಲ್ಲಿ ಕೂತ್ಕೊಂಡಿದ್ರು. ನಿಮಗೆ ಬಿ ಫಾರಂ ಕೊಡಿಸ್ತೀನಿ ಅಂತ ಹೇಳಿದ್ಯಾರು? ವೀರಪ್ಪ ಮೊಯ್ಲಿ ಅವರು. ನೀವು ರಾತ್ರೋರಾತ್ರಿ 2 ಗಂಟೆಗೆ ಬಂದು ನನ್ನ ಸಮುದಾಯದ ಡ್ರೈವರ್ ಆಗಿರುವಂತ ರವಿನ ಎಲ್ಲಿಳಿಸಿದ್ರು ನೀವು? ಏರ್ಪೋರ್ಟ್ ಅಲ್ಲಿ ಇಳಿಸಿ ನೀವೇ ಸ್ವಯಾರ್ಜಿತವಾಗಿ ಕಾರು ಓಡಿಸ್ಕೊಂಡೋಗಿ ದಾಸರಹಳ್ಳಿಯಲ್ಲಿ ಪರಮೇಶ್ವರ್ ಅಂತ ಪ್ರಿನ್ಸಿಪಲ್ ಇದ್ರು. ಪರಮೇಶ್ವರ್ ಅವರ ಕಾಲೇಜಲ್ಲಿ, ಸಿದ್ಧಾಂತ ಕಾಲೇಜಲ್ಲಿ 50 ಲಕ್ಷ, 4.5 ಕೋಟಿ ನೀವು ಚೆಕ್ ತಗೊಂಡೋಗಿ ಅರ್ಧ ರಾತ್ರಿಯಲ್ಲಿ ಬೆಲ್ಲೊಡೆದು ಪರಮೇಶ್ವರ್ಗೆ, ಸ್ವಾಮಿ ನೀವು ನನಗೆ ಬಿ ಫಾರಂ ಕೊಡಿಸಿ ಅಂತೇಳಿ 50 ಲಕ್ಷ ಕೊಟ್ಟು 4.5 ಕೋಟಿ ಕೊಟ್ಟು ಚೆಕ್ಕು, ಮತ್ತೆ ಪರಮೇಶ್ವರನ್ ತಗೊಂಡೋಗಿ ದಾಸರಹಳ್ಳಿಯಲ್ಲಿ ಬಿಟ್ಟು ಮತ್ತೆ ಬಂದು ಏರ್ಪೋರ್ಟ್ ಅಲ್ಲಿ ರವಿ ಅವ್ರಿಗೆ ಗಾಡಿ ಕೊಟ್ಟು ರಾತ್ರೋರಾತ್ರಿ ಹೋಗಿ 9:30ಗೆ ನಿಮಗೆ ಬಿ ಫಾರಂ ಬಂದ ಮೇಲೆ ಮೊದಲನೇ ಮಾಡಿದ್ದು ಇಡೀ ಚಿಕ್ಕಬಳ್ಳಾಪುರಕ್ಕೆ ನನಗೆ ಫಸ್ಟು ಬಿ ಫಾರಂ ಬಂದಿದೆ ಅಂತ. ತದನಂತರ ಆಂಜನಪ್ಪನವರ ಮನೆಗೆ ಹೆಂಗೋದ್ರು ನೀವು? ರಾತ್ರಿ ಹೊತ್ತು ಕಳ್ತನ ಮಾಡ್ತಾರಲ್ಲ ಮನೆಯಲ್ಲೇ, ಆ ತರ ನೀವು ಹೋಗಿ ನಮ್ಮ ಆಂಜನಪ್ಪನವರ ಧರ್ಮ ಪತ್ನಿ ಕಾಲಿಡ್ಕೊಂಡು, ಅತ್ತಿಗೆ ನಾನು ಗೆದ್ರು ಒಂದೇ, ಅಣ್ಣ ಗೆದ್ರು ಒಂದೇ, ನನಗೆ ಭಿಕ್ಷೆ ಹಾಕಿ ಅಂತೇಳಿ ಮೂರು ಗುಂಡಿ ಬಿಚ್ಚಿ ನೀವು ಭಿಕ್ಷೆ ಕೇಳಿರೋ ಅಂತ ಮಹಾನುಭಾವ ನೀನು. ಅವತ್ತು ಆಂಜನಪ್ಪನವರು ಎಲ್ಲೋ ಇದ್ರು, ಮನೆಯಲ್ಲಿ ಮಲಗಿದ್ರು. ಆ ಮಹಾತಾಯಿ ಆಂಜನಪ್ಪನವ್ರಿಗೆ, ಆಂಜನಪ್ಪ ಅಣ್ಣನವ್ರಿಗೆ ತಲೆ ಮೇಲೆ ಕೈ ಇಟ್ಕೊಂಡು ನೀವು ಇಂಡಿಪೆಂಡೆಂಟ್ ಆಗಬಾರ್ದು ಅಂತ ಹೇಳಿದ ಮೇಲೆ ನೀವು ಇವತ್ತು MLA ಆಗಿ, ಶಾಸಕನಾಗಿ, ಮಿನಿಸ್ಟರ್ ಆಗಿ, ಸಂಸದನಾಗಿದ್ದೀಯಾ. ಇಲ್ಲ ಅಂದ್ರೆ ಆವತ್ತು ನಮ್ಮ ಆಂಜನಪ್ಪಣ್ಣ ಇಂಡಿಪೆಂಡೆಂಟ್ ಆಗಿದ್ದಿದ್ರೆ ನೀವು ಇವತ್ತು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಆ ರಿಲೇಷನ್ ದುಡ್ಡೆಲ್ಲ ಕಳೆದು ಬಿಟ್ಟು ಅಮ್ಮಾದೆ ಅಮ್ಮಾದೆ ಅಂತ ಭಿಕ್ಷೆ ಬೇಡಬೇಕಾಯಿತು. ಇವತ್ತು ಬಿಜೆಪಿನವರು ದೇವೇಗೌಡ ಕುಮಾರಸ್ವಾಮಿ ಫೋಟೋ ಹೆಂಗ ಹಾಕೋಬೇಕು ಅಂದ್ರೆ ಅದೇ ತರಹ ನೀವು ಹಾಲಲ್ಲಿ ನಮ್ಮ ಆಂಜನಪ್ಪ ಮತ್ತೆ ಧರ್ಮಪತ್ನಿ ಫೋಟೋ ಹಾಕೋಬೇಕು. ಅವರೇ ನಿಜವಾದ ದೇವರುಗಳು ನಿನಗೆ ಇವತ್ತು. ನಮ್ಮ ಪ್ರದೀಪ್ ಈಶ್ವರು ಆ ದಂಧೆ ಮಾಡ್ತಾ ಇಲ್ಲ. ಆ ದಂಧೆ ಮಾಡಿದ್ದಿದ್ರೆ ರಾಜ್ಯ ಬಿಟ್ಟು ಹೋಗ್ಬೋದು, ದೇಶ ಬಿಟ್ಟು ಹೋಗ್ಬೋದು. ನಿಜವಾದ ರಾಜ್ಯ ದೇಶ ಯಾರು ಬಿಟ್ಟು ಕಳಿಸ್ತೀಯ ಅಂದ್ರೆ ಆ ದಂಧೆ ಮಾಡಿಸ್ತಾ ಇದೆಯಲ್ಲ, ಗೊತ್ತಾದ್ರೆ ಅಯ್ಯೋ, ಗೊತ್ತಾದ್ರೆ ಅಯ್ಯೋ ಅಂತ. ಇವತ್ತು ಬಂತಲ್ಲ ನಂದಿನ ಬೆಟ್ಟದಲ್ಲಿ ಮಾಜಿ ಮುಖ್ಯಮಂತ್ರಿಗಳದ್ದು ಬಹಿರಂಗ ಆಗ್ತಾ ಇದೆಯಲ್ಲ.
ಕೋರ್ಟ್ಗೆ ಹೋಗಿದ್ದಾರಲ್ಲ, ಹೈಕೋರ್ಟ್ಗೆ ಸ್ಟೇ ತಗೊಂಡ್ ಬರಕ್ಕೆ ಯಾರನ್ನ ಕಳಿಸಿದ್ದೆ ಅಪ್ಪ ಸುಧಾಕರ? ನಿನ್ನ ದಂಧೆ ಏನು ಅಂತ ಇಡೀ ಪ್ರಪಂಚಕ್ಕೆ ತೆರೆದು ಪುಸ್ತಕ ನಿನ್ನ ದಂಧೆ. ನೀನು ಹೆಂಗೆ ಸಂಪಾದನೆ ಮಾಡಿದೀಯಾ, ಯಾವ ತರ ಸಂಪಾದನೆ ಮಾಡಿದೀಯಾ? ಈಗ ನೀನು DNA check ಮಾಡ್ಬೇಕು ಅಂತ ಹೇಳ್ತೀಯ. 7 3 21, 3 7 21, ನಾವು 4 14 1. ಇದು ಅಂದ್ರೆ ಏನಂದ್ರೆ ಅರ್ಥ DNA. ಈಗ ಉಪಾಧ್ಯಕ್ಷರು ಅಧ್ಯಕ್ಷರು ಆಗಿದಾರಲ್ಲ ಮಹಾನಗರ ನಗರಸಭೆಯಲ್ಲಿ, ಅವ್ರದ್ದು ನಿಮ್ಮಪ್ಪಂದು ತಗೊಂಡು ಹೈದರಾಬಾದ್ಗೆ ಹೋಗಿ DNA check ಮಾಡಿ ಇದೇ ಸಿರಿಗಟ್ ಸರ್ಕಲ್ ಅಲ್ಲಿ ಇಡೀ ಚಿಕ್ಕಬಳ್ಳಾಪುರಕ್ಕೆ ಅವತ್ತು ಬಂದ್ ಮಾಡ್ಸೋಣ. ಇಡೀ ಚಿಕ್ಕಬಳ್ಳಾಪುರ ಬಂದು ನೋಡ್ಲಿ ಎಲ್ಲಾ ಡಾಕ್ಟರ್ಗಳು. ಯಾಕಂದ್ರೆ ನೀನು ಸಾಧ್ಯಲ್ಲೆಲ್ಲ ಹುಟ್ಟಿದ್ದು, ಬೇರೆ ಸಂದರ್ಭದಲ್ಲೆಲ್ಲ ಹುಟ್ಟಿದ್ದು, ನೀನು ಹುಟ್ಟಿದ್ದು ಫಾರಿನಲ್ಲೇ. ಯಾಕಂದ್ರೆ ಫಾರಿನ್ ಬಿಸ್ನೆಸ್ ಬಹಳ ಮಾಡ್ತೀಯ, ಚೆನ್ನಾಗ್ ಮಾಡ್ತೀಯ. ಆ ಫಾರಿನ್ ಬಿಸ್ನೆಸ್ ಅಲ್ಲೇ ನಿನಗೆ ಇವತ್ತು ಕೋಟಿಗಟ್ಟಲೆ ಬರ್ತಾ ಇರೋದು. ಇನ್ನೇನು ಶ್ರೀಲಂಕಾದಲ್ಲಿ ಏನ್ ಮಾಡ್ದೆ, ಇನ್ನೊಂದ್ರಲ್ಲಿ ಏನ್ ಮಾಡ್ದೆ, ಎಲ್ಲ ಗೊತ್ತು. ಯಾಕಂದ್ರೆ ಇದೆಲ್ಲ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಅಲ್ಲಿ. ಸುಧಾಕರ್ಗೆ 70 ಲಕ್ಷ ನಾನು ಖರ್ಚು ಮಾಡಿ ಅವನ ಕಡೆಯಿಂದ 70 ಪೈಸೆ ಆದಾಯ ಇಲ್ದಿರ ನಾನು ಹಿಂದೆ ಬಂದಿರೋದು. ಇವತ್ತು ಮಂಡಿಕಲ್ಲಲ್ಲಿ ನಾನು ಮಾಡಿರೋಂಥ ಫಂಕ್ಷನ್ ಒಂದೇ ದಿವಸದಲ್ಲಿ ಹಿಂದೆ ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡೋಕ್ಕಾಗಲ್ಲ. ಅಂತ ಫಂಕ್ಷನ್ ಮಾಡಿ ಖಾಲಿ ಒಂದೇ ರಾತ್ರಿಯಲ್ಲಿ ನನ್ನ ಶಿಷ್ಯ ಒಬ್ಬ ಸತ್ತೋಗಿದ್ದ, ನೇಣಾಕೊಂಡು ಸತ್ತೋಗಿದ್ದ. ಅಲ್ಲೋಗಿ ಇದೇ ನವೀನ್ ಕಿರಣ್ ಬಂದ. ನವೀನ್ ಕಿರಣ್ ನನ್ನ ಸ್ವಜಾತಿಯವನು. ಭುಜದ ಮೇಲೆ ಕೈ ಹಾಕೊಂಡ್ರೆ, ಏ ಅವನು ಬಂಜಿಗ ಯಾರ್ಗೆ ಹೇಳ್ದ ಈ ಮಾತು? ಪ್ರಭುಶಂಕರ್ ಹೇಳಿದಾನೆ. ಪ್ರಭುಶಂಕರ್ ನನ್ನ ಸ್ನೇಹಿತ, DYSP. ಬೋಳಿ ಮಗನ್ ಸೇರ್ಸ್ಬೇಡಿ ಅಂತ ಹೇಳಿದಾನೆ. ನೀನು.